ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗ ಆಲ್ರೆಡಿ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಸಿಗ್ತಾ ಇದೆ. ಯಾರಿಗೆ ಹಣ ಸಿಗ್ತಾ ಇದೆ, ಆ ಜೊತೆಗೆ ಏನೇನು ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ, ಯಾರು ಈ ಒಂದು ಯೋಜನೆಯ ಮುಖಾಂತರ 1000 ರೂಪಾಯಿ ಹಣ ನೀಡುವಂತಹ ಹೊಸದಾದ ಯೋಜನೆನ ಜಾರಿಗೆ ತಗೊಂಡ್ ಬಂದಿದ್ದಾರೆ, ಯಾರ್ದು ನಿರ್ಧಾರ ಇದು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿ ಜೊತೆಗೆ ಯಾವ ರೀತಿಯಾಗಿ 1000 ರೂಪಾಯಿ ಹಣನ ಪಡ್ಕೋಬೇಕು ಅಂದ್ಬಿಟ್ಟು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಕೇಂದ್ರ ಸರ್ಕಾರದ ಮುಖಾಂತರ 1000 ಹಣಕ್ಕೆ ಸಂಬಂಧಪಟ್ಟಂತೆ ನೀವು ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ, ಸೊ ಅದಾದ ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ನಿಮ್ಗೆ ಕೇಂದ್ರ ಸರ್ಕಾರದ ಮುಖಾಂತರ ಯಾವ ಯೋಜನೆ ಅಡಿ ಇವಾಗ 1000 ರೂಪಾಯಿ ಹಣ ಸಿಗ್ತಾ ಇದೆ ಅಂತಂದ್ರೆ, modiji ಹೊಸದಾದಂತಹ ಒಂದು ಯೋಜನೆನ ಜಾರಿಗೆ ತಗೊಂಡ್ ಬರ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಒಂದು ಹೊಸದಾದಂತಹ ಯೋಜನೆ ಬರ್ತಾ ಇದೆ. ಈ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಏನೇನ್ ಅರ್ಹತೆಗಳನ್ನ ಹೊಂದಿರ್ಬೇಕಾಗತ್ತೆ. ಮೇನ್ ಆಗಿ ಬಂದು ಅರ್ಹತೆ ಅಂತಂದ್ರೆ BPL ration card ಅನ್ನೋದನ್ನ ಪಡ್ಕೊಂಡಿರ್ಬೇಕಾಗತ್ತೆ. BPL ration card ಹೊಂದಿದವ್ರಿಗೆ ಮಾತ್ರನೇ ಈ ಒಂದು ಯೋಜನೆಯ ಲಾಭ ಸಿಗ್ತಾ ಇರುವಂತದ್ದು. BPL ration ಕಾರ್ಡುದಾರರಿಗೆ ಅಂದ್ರೆ 1000 ರೂಪಾಯಿ ಹಣ ಸಿಗ್ತಾ ಇದೆ. ನೀವು ಕೇಳ್ಬೋದು, APL ration card ಇದ್ರೆ ಕೂಡ ಹಣ ಕೊಡ್ತಾರಾ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಹಣ ನೀಡ್ತಾರ ಅಂತ ಅಂದ್ಬಿಟ್ಟು. ಒಟ್ಟಾರೆ BPL ration card ನ ಹೊಂದಿರಬೇಕಾಗತ್ತೆ. BPL ration card ಕಡ್ಡಾಯ ಅನ್ನೋದು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದರಿಂದ BPL ration card ಅನ್ನ ನೀವು ಹೊಂದಿರಬೇಕಾಗತ್ತೆ. ಈ ಒಂದು ಅರ್ಹತೆಗಳನ್ನ, ಅಂದ್ರೆ ಅರ್ಹತೆ ಅಂತಂದ್ರೆ ಇದರಲ್ಲಿ ಮೇಯ್ನ್ ಆಗಿ ಬಂದು ನೀವು BPL ration card ಅನ್ನೋದನ್ನ ಹೊಂದಿರಬೇಕಾಗತ್ತೆ ಅಷ್ಟೇನೆ. ಈಗ ಯಾವುದು ಅದು ಯೋಜನೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಕೇಂದ್ರ ಸರ್ಕಾರದ ಮುಖಾಂತರ ಈಗಾಗಲೇ ಸರ್ಕಾರ ಇವಾಗ ನೋಡ್ತಾ ಇರ್ಬೋದು ನೀವು, ರಾಜ್ಯ ಸರ್ಕಾರದ ಮುಖಾಂತರ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಒಂದಾಗಿದೆ. ಈ ಯೋಜನೆಯ ಮುಖಾಂತರ 2000 ರೂಪಾಯಿ ಹಣ ಕೂಡ ನೀಡ್ತಾ ಇದ್ದಾರೆ. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಈಗ ಅದೇ ತರ ಕೇಂದ್ರ ಸರ್ಕಾರದ ಮುಖಾಂತರ ಏನಾದ್ರೂ ಜನಗಳಿಗೆ ಹೆಲ್ಪ್ ಮಾಡೋಣ, ಜನಗಳಿಗೆ ನಾವು ಕೂಡ ಒಂದು ಹೊಸದಾದಂತಹ ಯೋಜನೆ ತಗೊಂಡ್ ಬರೋಣ ಅನ್ನುವಂತಹ ನಿರ್ಧಾರದಲ್ಲಿ ಈ ಒಂದು ಹೊಸದಾದಂತಹ ಯೋಜನೆ ತಗೊಂಡ್ ಬರುವಂತಹ ಅಂದ್ರೆ ಪ್ಲಾನ್ ಅಲ್ಲಿ ಕೂಡ modiji ಅವರು ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಆ ರೀತಿಯಾಗಿ ಹೊಸದಾಗಿ ಯೋಜನೆ ತರಬೇಕು, ಅದ್ರ ಮುಖಾಂತರ BPL ration card ನ ಹೊಂದಿದವ್ರಿಗೆ 1000 ರೂಪಾಯಿ ಹಣನ ಪ್ರತಿ ತಿಂಗಳು ಕೂಡ ಸಿಗತ್ತೆ. ಪ್ರತಿ ತಿಂಗಳು ಕೂಡ ಒಂದೊಂದ್ ಸಾವಿರ ರೂಪಾಯಿ ಹಣ ನೀಡಬೇಕು ಅನ್ನುವಂತಹ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಕೆಲವೊಂದಷ್ಟು ಕಾರಣಗಳಿಂದ ಯಾವ ಅಂದ್ರೆ ಯೋಜನೆನ ಜನಗಳಿಗೆ ಪರಿಚಯಿಸಕ್ಕೆ ಆಗ್ತಾ ಇಲ್ಲ. ಸೊ ಅದರಿಂದ ಕೆಲವೊಂದಷ್ಟು ಕಾರಣ ಅಂತಂದ್ರೆ ನಿಮಗೆ ಗೊತ್ತಾಗಿರುತ್ತೆ ಏನ್ ಕಾರಣ ಆಗಿದೆ ಅಂತ ಅಂದ್ಬಿಟ್ಟು. ಅದೆಲ್ಲ ಕೂಡ ಕಂಪ್ಲೀಟ್ ಆಗಿ ಕ್ಲಿಯರ್ ಆದ್ಮೇಲೆ ಈ ಒಂದು ಹೊಸದಾದಂತಹ ಯೋಜನೆನ ಜಾರಿ ಮಾಡ್ತಾರೆ. ಅಂದ್ರೆ ಇದು ಬಂದು ಒಂದು ವರ್ಷದಿಂದ ಕೂಡ ಪ್ಲಾನ್ ಇದೆ ಅಂದ್ರೆ ಕೇಂದ್ರ ಸರ್ಕಾರದ ಮುಖಾಂತರ. ಇದು ಬಂದು ಒಂದು ವರ್ಷದಿಂದ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದ ಮುಖಾಂತರ. ಅಂದ್ರೆ 1000 ರೂಪಾಯಿ ಪ್ರತಿ ತಿಂಗಳು ಕೂಡ ನೀಡೋಣ ಅಂತ ಅನ್ಬಿಟ್ಟು ಹೊಸದಾಗಿ ಯೋಜನೆ ತಗೊಂಡ್ ಬಂದು ಅದ್ರ ಅಡಿಲಿ ನಾವು ಒಂದೊಂದ್ ಸಾವಿರ ರೂಪಾಯಿ ಹಣ ನೀಡೋಣ ಅನ್ನುವಂತಹ ಯೋಚನೆ ಕೂಡ ಮಾಡ್ಕೊಂಡಿದ್ದಾರೆ. ಬಟ್ ಅದಕ್ಕೆ ಈಗ ಕಾಲಾವಕಾಶ ಅನ್ನೋದು ಇನ್ನು ಕೂಡ ಬಂದಿಲ್ಲ. ಸೊ ಅದು ಅಂದ್ರೆ ಅವರು ಅಫಿಷಿಯಲ್ ಆಗಿ ತಿಳಿಸ್ತಾರೆ. ಅವಾಗ ನೀವೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣನ ಪ್ರತಿ ತಿಂಗಳು ಕೂಡ ಪಡ್ಕೋಬಹುದಾಗತ್ತೆ. ಈಗ ಸದ್ಯಕ್ಕೆ ಯಾವ ಯೋಜನೆ ಅಂತ ಕೂಡ ಹೇಳಿಲ್ಲ ಅಲ್ಲಿ. ಯಾಕಂತಂದ್ರೆ ಅವರೇ ಜನಗಳಿಗೆ ಪರಿಚಯಿಸಿದಾಗ ಯಾವ ಯೋಜನೆ ಅಂತ ಹೇಳ್ತಾರೆ. ಜೊತೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಅದನ್ನೆಲ್ಲ ಕೂಡ ಅವರು ತಿಳಿಸ್ತಾರೆ, ಸರಿನಾ? ಅವರು ತಿಳಿಸಿದಾಗ ನೀವು ಅರ್ಜಿನ ಸಲ್ಲಿಸ್ಬೇಕಾಗತ್ತೆ. ಅಂದ್ರೆ ಇವಾಗ ಸದ್ಯದಲ್ಲೇ ಈ ಒಂದು ಹೊಸದಾದಂತಹ ಯೋಜನೆ ಅನ್ನೋದು ಬರುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ಅಂದ್ರೆ ಅದೇ ಪ್ರಕಾರ ಇವಾಗ ಎಲ್ರಿಗೂ ಅಂದ್ರೆ ಅನುಕೂಲವಾಗುವಂತ ರೀತಿಯಲ್ಲಿ ಈ ಒಂದು ಯೋಜನೆ ಬಂದ್ರೆ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಪ್ರತಿ ತಿಂಗಳು ಕೂಡ ಕೇಂದ್ರ ಸರ್ಕಾರದ ಅಡಿಯಲ್ಲೂ ಕೂಡ 1000 ರೂಪಾಯಿ ಹಣ ಸಿಗುತ್ತೆ. ಇವಾಗ ರಾಜ್ಯ ಸರ್ಕಾರದ ಮುಖಾಂತರ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಮುಖಾಂತರನೂ ಕೂಡ ಹಣ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ಕೂಡ ಹೊಸದಾದಂತಹ ಬದಲಾವಣೆ ಬರಬೇಕು ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಹೊಸದಾದಂತಹ ಯೋಜನೆ ಜಾರಿಗೆ ತಗೊಂಡ್ ಬರ್ಬೇಕಾ ಏನು ಅಂತ ಅಂದ್ಬಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಒಟ್ಟಾರೆ ಈ ಒಂದು ಅಂದ್ರೆ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ನೀಡಬೇಕು ಅನ್ನೋದು modiji ಅಂದ್ರೆ ಆಲೋಚನೆ ಆಗಿರುತ್ತೆ. ಅವರೇ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿರುವಂತದ್ದು. ಅವರು ಇನ್ನು ಕೂಡ ಅಂದ್ರೆ ಒಂದು ವರ್ಷಗಳ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಲ್ಲಿ. ಅಂದ್ರೆ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ನೀಡೋಣ ಅಂತ ಅಂದ್ಬಿಟ್ಟು ಒಂದು ವರ್ಷಗಳ ಕಾಲ ಕೂಡ ಪ್ಲಾನ್ ಮಾಡ್ಕೊಂಡು ಇನ್ನೂ ಕೂಡ ಅಂದ್ರೆ ಆ ಒಂದು ಯೋಜನೆನ ಜನಗಳಿಗೆ ಪರಿಚಯ ಮಾಡಿಕೊಟ್ಟಿಲ್ಲ. ಒಟ್ಟಾರೆ ಇದರಲ್ಲಿ BPL ration card ಅನ್ನೋದನ್ನ ನೀವು ಪಡೆದಿರ್ಬೇಕಾಗತ್ತೆ. BPL ration card ಅನ್ನ ಯಾರ್ಯಾರೆಲ್ಲ ಹೊಂದಿರ್ತೀರಾ ಅವರೆಲ್ರಿಗೂ ಕೂಡ ಕೇಂದ್ರ ಸರ್ಕಾರದ ಮುಖಾಂತರ ಒಂದೊಂದು ಸಾವಿರ ರೂಪಾಯಿ ಹಣ ಸಿಗ್ತಾ ಹೋಗುತ್ತೆ. ಇವಾಗ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. ಅರ್ಜಿನ ಸಲ್ಲಿಸೋದಕ್ಕೆ ಅದೇ ಹೇಳದ್ನಲ್ಲ, ಫಸ್ಟ್ ಇವಾಗ ಅಂದ್ರೆ ಅವರು ಸರ್ಕಾರದ ಮುಖಾಂತರ ಇನ್ನೂ ಕೂಡ ಆ ಯೋಜನೆನ ಬಿಡುಗಡೆ ಮಾಡಿಲ್ಲ, ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಸೊ ಈಗಾಗಲೇ ನಿಮ್ಗೂ ಕೂಡ ಗೊತ್ತಾಗಿರುತ್ತೆ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ನೀಡ್ತಾರೆ ಅನ್ಬಿಟ್ಟು ಈ ಒಂದು ಮಾಹಿತಿ ತುಂಬಾ ದಿನಗಳ ಹಿಂದೆಯಿಂದನೂ ಕೂಡ ಹರಿದಾಡ್ತಾನೆ ಇದೆ. ಬಟ್ ಅದು ಯಾವ ಯೋಜನೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಸರ್ಕಾರ ತಿಳಿಸ್ಬೇಕಾಗತ್ತೆ, ಕೇಂದ್ರ ಸರ್ಕಾರ ಅನ್ನೋದು ತಿಳಿಸಿದ್ರೆ ಸೊ ಎಲ್ರಿಗೂ ಕೂಡ ಅಂದ್ರೆ ಗೊತ್ತಾಗತ್ತೆ ಯಾವ ಯೋಜನೆ ಅಂತ ಅಂದ್ಬಿಟ್ಟು. ಆದ್ರೆ ಇವಾಗ ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಏಪ್ರಿಲ್ ತಿಂಗಳಲ್ಲೂ ಬಿಡುಗಡೆ ಮಾಡ್ತೀವಿ ಅಂತಂದ್ರು, ಮೇ ತಿಂಗಳಲ್ಲಿ ಒಟ್ಟಾರೆ ಬಿಡುಗಡೆ ಆಗತ್ತೆ ಅಂತ ಬಟ್ ಮಾಹಿತಿ ಸಿಕ್ಕಿತ್ತು. ಆದ್ರೆ ಕೆಲವೊಂದಷ್ಟು ಕಾರಣಗಳಿಂದ ಈ ರೀತಿಯಾಗಿ ಹಿಂದೆ ಆಗಿದೆ. ಅಂದ್ರೆ ಏನ್ ಕಾರಣ ಅಂತ ಕೂಡ ನಿಮ್ಗೆ ಗೊತ್ತಾಗಿರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಅದರಿಂದ ಅದೆಲ್ಲ ಕಂಪ್ಲೀಟ್ ಆಗಿ ಅಂದ್ರೆ ಕ್ಲಿಯರ್ ಆದ್ಮೇಲೆ ಈ ಒಂದು ಹೊಸದಾದಂತಹ ಯೋಜನೆನ ಜನಗಳಿಗೆ ಪರಿಚಯ ಮಾಡ್ಕೊಡ್ತಾರೆ. ನಾನು ಕೂಡ ನಿಮ್ಗೆ ತಿಳಿಸ್ತೀನಿ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಆಫ್ಲೈನ್ ಮುಖಾಂತರ ಆಗ್ಲಿ ಅಥವಾ ಆನ್ಲೈನ್ ಮುಖಾಂತರ ಆಗ್ಲಿ, ಏನ್ ದಾಖಲೆಗಳು ಬೇಕಾಗತ್ತೆ, ಏನೆಲ್ಲ ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ, ಏನೇನ್ ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಅಂದ್ಬಿಟ್ಟು ಎಲ್ಲ ಕೂಡ ಡೀಟೇಲ್ ಆಗಿ ನಾನು ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಆ ಒಂದು ಯೋಜನೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ್ರೆ ನಾನು ಕೂಡ ತಕ್ಷಣ ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಯಾಕಂತಂದ್ರೆ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಸಿಗ್ತಾ ಇರೋದು ಎಲ್ಲ ಅಂದ್ರೆ BPL ration card ನ ಹೊಂದಿರೋರ್ಗೆ ಮಾತ್ರನೇ. ಕೇಂದ್ರ ಸರ್ಕಾರ ಇದೊಂದನ್ನೇ ಕ್ಲೂ ಕೊಟ್ಟಿರುವಂತದ್ದು, ಅಂದ್ರೆ BPL ration card ನ ಹೊಂದಿದವ್ರಿಗೆ ಮಾತ್ರನೇ ಈ ಯೋಜನೆಯ ಅಡಿಯಲ್ಲಿ ಲಾಭ ಸಿಗ್ತಾ ಇರುವಂತದ್ದು, ಬೇರೆ ಯಾರಿಗೂ ಕೂಡ ಸಿಗೋದಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಅವರು ವ್ಯಕ್ತಪಡಿಸ್ತಾರೆ. ಇದೊಂದೇನೆ ಅಲ್ಲಿ ಪಾಯಿಂಟ್ ಸಿಕ್ಕಿರುವಂತದ್ದು. ಅದನ್ನ ಬಿಟ್ಟು ಯಾವ ಯೋಜನೆ ಏನು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಒಟ್ಟಾರೆ 1000 ರೂಪಾಯಿ ಹಣ ಅಂತೂ ಬರೋದು ಗ್ಯಾರಂಟಿ. ಒಟ್ಟಾರೆ ಆ ಯೋಜನೆ ಜಾರಿಗೆ ತಗೊಂಡ್ ಬಂದಾಗ ನಿಮ್ಮೆಲ್ಲರ ಖಾತೆಗೂ ಕೂಡ ಪ್ರತಿ ತಿಂಗಳು 1000 ರೂಪಾಯಿ ಹಣ ಅನ್ನೋದು ಸಿಗ್ತಾ ಹೋಗುತ್ತೆ. ಕೇಂದ್ರ ಸರ್ಕಾರದ ಮುಖಾಂತರ ಈ ರೀತಿಯಾದಂತಹ ಯೋಜನೆ ಬಿಡುಗಡೆ ಆದಾಗ ನೀವೆಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ ಅಂತಾನೆ ಹೇಳ್ತೀನಿ. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಎಷ್ಟೊಂದು ಮುನ್ನುಡಿ ಕೂಡ ಆಗಿದೆ ಅಂಡ್ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ಇದನ್ನೆಲ್ಲ ಗಮನಿಸಿದಂತಹ ಕೇಂದ್ರ ಸರ್ಕಾರ ನಾವ್ ಯಾಕೆ ಹೊಸದಾಗಿ ಅಂದ್ರೆ ಜನಗಳಿಗೆ ಒಂದು ಯೋಜನೆ ಅನ್ನೋದನ್ನ ತರಬಾರ್ದು, ಸೊ ಅದರಿಂದ ಏನು ಕೂಡ ಲಾಸ್ ಆಗೋದಿಲ್ಲ ಅಲ್ವಾ, ಅಂದ್ರೆ ಜನಗಳಿಗೆ ಯೂಸ್ ಆಗ್ಬೇಕು ಅಂದ್ಬಿಟ್ಟು ಅವರು ಕೂಡ ನಿರ್ಧಾರ ತಗೊಂಡಿರುವಂತದ್ದು. ಈಗ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಎಷ್ಟೋ ಮಹಿಳೆಯರ ಜೀವನ ಅಂದ್ರೆ ಅವರು ಅಂದ್ರೆ ಸ್ವಂತ ವ್ಯಾಪಾರ ಮಾಡ್ಕೊಂಡಿದ್ದಾರೆ, ಅವ್ರ ಜೀವನಕ್ಕೆ ಏನಾದ್ರು ಮಾಡ್ಕೊಂಡಿದ್ದಾರೆ. ಈ ರೀತಿಯಾದಂತಹ ಒಳ್ಳೊಳ್ಳೆ ಕೆಲಸಗಳು ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ನಡೀತಿದೆ. ಇದನ್ನೆಲ್ಲ ಗಮನಿಸಿದಂತಹ ಕೇಂದ್ರ ಸರ್ಕಾರ, ಅದರಲ್ಲೂ ಅಂದ್ರೆ modiji ಅವರು ಯಾವ್ದಾದ್ರು ಒಂದು ಯೋಜನೆ ತಗೊಂಡ್ ಬರ್ಬೇಕು, ನಾವು ಕೂಡ ಕೇಂದ್ರ ಸರ್ಕಾರದ ಮುಖಾಂತರ ಪ್ರತಿ ತಿಂಗಳು ಕೂಡ 1000 ರೂಪಾಯಿ ಹಣ ಸಿಗುವಂತಹ ಯೋಜನೆನ ಈಗಾಗಲೇ ತಗೊಂಡ್ ಬರುವಂತಹ ನಿರ್ಧಾರದಲ್ಲಿ ಇದ್ದಾರೆ. ಅಂದ್ರೆ BPL ration card ನ ಹೊಂದಿರೋರ್ಗೆ ಮಾತ್ರನೇ. ಈಗ ಗೃಹಲಕ್ಷ್ಮಿ ಯೋಜನೆಗೂ ಅಷ್ಟೇ ಅಲ್ವಾ, ಅರ್ಜಿ ಸಲ್ಲಿಸುವಾಗ ಈಗ ಅಂದ್ರೆ APL ಅವ್ರನ್ನು ಕೂಡ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. BPL ration card ಮತ್ತೆ ಅಂತ್ಯೋದಯ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ 2000 ರೂಪಾಯಿ ಹಣ ಅನ್ನೋದು ಬರ್ತಾ ಇದೆ. ಅದೇ ತರ ಈಗ ಇವಾಗ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ನೀಡುವಂತಹ ಯೋಜನೆ ಕೂಡ ಬರುತ್ತೆ. ನೀವೆಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ, ಆ ಒಂದು ಯೋಜನೆ ಬಂದಾಗ BPL ration card ಹೊಂದಿರೋರೆಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ ಪ್ರತಿ ತಿಂಗಳು 1000 ರೂಪಾಯಿ ಹಣನ ಕೂಡ ಪಡೆದುಕೊಳ್ಳಿ, ಆ ಒಂದು ಯೋಜನೆಯ ಲಾಭ ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಉಪಯುಕ್ತವಾದಂತಹ ಮಾಹಿತಿ ತಿಳಿಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಇಲ್ಲಿಯವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು.